ಮುಖ್ಯಮಂತ್ರಿಗಳ ಮಗ ಕೇಂದ್ರ ಗೃಹ ಸಚಿವರಿಗೆ ಗೂಂಡ ಅನ್ನುವಂಥ ಶಬ್ದವನ್ನು ಬಳಕೆ ಮಾಡಿದ್ದಾರೆ.
ನೋಡಿ, ಏನಾಗ್ತದೆ, ಅಪ್ಪನ ಹೆಸರ ಮೇಲೆ ರಾಜಕಾರಣಕ್ಕೆ ಬರ್ತಾರಲ್ಲ ಅವರೆಲ್ಲ ಹಿಂಗೆ ಮಾತಾಡ್ತಾರೆ. ಅವರಿಗೆ ಜನರ ಸಲುವಾಗಿ ಯಾವತ್ತಾರು Yathindra Siddaramaiah ಹೋರಾಟ ಮಾಡಿದಾರ? ಸಂಘಟನೆ ಕಾರ್ಯಕರ್ತನಾಗಿ ಪೋಸ್ಟ್ ಹೊಡೆದಿದ್ದಾರ? ಮೈಕ್ ಅನೌನ್ಸ್ಮೆಂಟ್ ಮಾಡಿದಾರ? ನಮ್ಮ ಗೃಹ ಸಚಿವರು ಬಿಜೆಪಿ ನಾಯಕರಾಗಿರ್ತಕ್ಕಂಥ Amit Shah ಅವರು ಏಯ್ಟಿ ಟೂನಲ್ಲಿ ಬೂತ್ ಅಧ್ಯಕ್ಷರಾಗಿದ್ರು. ಏಯ್ಟಿ ಟೂನಲ್ಲಿ ಬೂತ್ ಅಧ್ಯಕ್ಷರಾಗಿದ್ರು. ಅವಾಗ ಇವ್ರ ತಂದೆ ಎಮ್ ಎಲ್ ಎನೇ ಆಗಿರ್ಲಿಲ್ಲ. ಕೇವಲ ಅಪ್ಪ ಮುಖ್ಯಮಂತ್ರಿ ಆದಮೇಲೆ ಅಪ್ಪನ ಅಧಿಕಾರದ ಬಲದ ಮೇಲೆ, ಅದೇ ಅಪ್ಪನ ಹಣದ ಬಲದ ಮೇಲೆ ಸಾರ್ವಜನಿಕ ಕ್ಷೇತ್ರಕ್ಕೆ ಬಂದವರಿಗೆ ಕೆಳ ಹಂತದಿಂದ ಹೋರಾಟ ಮಾಡಿ ರಾಜಕೀಯ ನಾಯಕರಾಗಿರ್ತಕ್ಕಂಥವರ ಕಷ್ಟ ತಿಳಿಯೋಕ್ಕಾದ್ರೂ ಹೇಗೆ ಸಾಧ್ಯ? ಇವರೆಲ್ಲ ಅಧಿಕಾರ ಇರೋವರೆಗೂ ಇರ್ತಾರೆ, ಅಧಿಕಾರ ಇಲ್ದಾದ್ಮೇಲೆ ಇವ್ರು ನಾಪತ್ತೆ ಆಗ್ತಾರೆ, ಕಾಣೆ ಆಗ್ತಾರೆ. ಇವ್ರು ಯಾವತ್ತಾದ್ರು ಜನರ ಸಲುವಾಗಿ ಹೋರಾಟ ಮಾಡಿದಾರಾ ಅಥವಾ ಕಾರ್ಯಕರ್ತರ ಸಲುವಾಗಿ ಹೋರಾಟ ಮಾಡಿದಾರಾ? ಈಗ ಈ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕರ್ನಾಟಕದಲ್ಲಿ ನಾವೆಲ್ಲ ವಿದ್ಯಾರ್ಥಿ ಹೋರಾಟಗಾರರಾಗಿದ್ವಿ. ಆಗ ನಮ್ಮ ಮೇಲೂ ಗುಂಡಾ ಲಿಸ್ಟ್ ಹಾಕಿದ್ರು. ನಾವು ಗುಂಡಾಗಳ? ನಮ್ಮನ್ನ ಸಾರ್ವಜನಿಕ ಜೀವನದಿಂದ ಹತ್ತಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ ಸುಳ್ಳು ಕೇಸ್ಗಳನ್ನು ಹಾಕಿ ಗುಂಡಾ ಲಿಸ್ಟ್ ಹಾಕಿದ್ರು. Amit Shah ಅವ್ರ ಮೇಲೂ ಹಾಕಿದ್ದು ಕೂಡ ಅಂಥದೇ ಒಂದು ಸುಳ್ಳು ಕೇಸು, ಅಂಥದೇ ಒಂದು ಸುಳ್ಳು ಕೇಸು. ನ್ಯಾಯಾಲಯ ಕ್ಲೀನ್ ಚಿಟ್ ಕೊಡ್ತು Amit Shah ಅವ್ರ ಮೇಲೆ. Yathindra Siddaramaiah ನವ್ರದ್ದು ಅವ್ರ ಐಡೆಂಟಿಟಿ ಏನು? Without Siddaramaiah what is his identity? ಏನು ಅವ್ರ ಐಡೆಂಟಿಟಿ? ಏನಿದೆ ಅವ್ರ ಐಡೆಂಟಿಟಿ? ಪಬ್ಲಿಕ್ ಲೈಫಲ್ಲಿ ಏನಿದೆ ಅವ್ರದ್ದು? ಹೆಚ್ಚು ಅಂದರೆ ನಾನೊಂದು ಡಾಕ್ಟ್ರು ಅಂತ ಹೇಳ್ಕೊಬೋದು. ಏನಿದೆ ಪಬ್ಲಿಕ್ ಲೈಫಲ್ಲಿ? ಯಾವತ್ತಾದರೂ ಯಾವುದೇ ಪಾರ್ಟಿಯ ಒಂದು ಸಂಘಟನೆ ಸಲುವಾಗಿ ಅವ್ರು ಹೋರಾಟ ಮಾಡಿರುವಂಥ ಒಂದು ರೆಕಾರ್ಡ್ ಇದೆಯಾ? ಕಾರ್ಯಕರ್ತರ ಕಷ್ಟ ಅವರಿಗೆ ಗೊತ್ತಿದೆಯಾ? ಕೇವಲ ಅಧಿಕಾರದ ಬಲದ ಮೇಲೆ, ಸುಖದ ಸುಪ್ಪತ್ತಿಗೆ ಮೇಲೆ ಅಪ್ಪನ ಹೆಸರು ಹೇಳ್ಕೊಂಡು ಅಪ್ಪನ ಅಧಿಕಾರ ಚಲಾಯಿಸ್ಕೊಂಡು ರಾಜಕಾರಣ ಮಾಡ್ತಿರೋರಿಗೆ ಕೆಳ ಹಂತದ ಕಾರ್ಯಕರ್ತನ ನೋವು, ಕಷ್ಟ ಮತ್ತು ಜನರ ಕಷ್ಟ ತಿಳಿಯಕ್ಕೆ ಸಾಧ್ಯನೇ ಇಲ್ಲ. ಅಧಿಕಾರ ಹೋದಾಗ ಇವರೆಲ್ಲ ಎಲ್ಲಿರ್ತಾರೋ ನೀವು ಕಾ ಭವಿಷ್ಯವೇ ಉತ್ತರ ಹೇಳುತ್ತೆ.